MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಬರ್ಬೇಕಂತ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿಯಾಗಿ ಕಾರ್ಗಿಲ್ ವೆಂಕಟೇಶ್ ಅಣ್ಣನವರು ಆಗಮಿಸಲಿದ್ದಾರೆ. ಅಭ್ಯರ್ಥಿಯಾದಂತ ವಿ ಆದಿನಾರಾಯಣ ಅಣ್ಣನವ್ರಿಗೆ ಈ ಒಂದು ಜಾತ್ರೆಗೆ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಈ ವೇದಿಕೆಗೆ ಶಾಸಕರಾಗಿ ಬರ್ಬೇಕಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀನಿ.
ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಆದಿನಾರಾಯಣ ಸರ್ ಅವರಿಗೆ.
ಅದೇ ರೀತಿ ನಮ್ಮ ರಾಜೇಂದ್ರ ಗೌಡರು ಬಂದಿದ್ದಾರೆ, ನಮ್ಮ ಆಲಂಗೂರು ಶಿವಣ್ಣವರು ಬಂದಿದ್ದಾರೆ, ವೆಂಕಟೇಶ್ ಗೌಡರು ಬಂದಿದ್ದಾರೆ, ಶ್ರೀನಿವಾಸ್ ಬಂದಿದ್ದಾರೆ, ಗುಜ್ಜನಪಳ್ಳಿ ಮಂಜು ಅವರು ಬಂದಿದ್ದಾರೆ, ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ಅವರು ಬಂದಿದ್ದಾರೆ, ಅಕ್ಮಲ್ ಅವರು ಬಂದಿದ್ದಾರೆ, ಯೂತ್ Congress ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ, ರಂಗನಾಥ್ ಎಲ್ಲ ದೇಶಗಳಲ್ಲಿ ಇರತಕ್ಕಂಥ ಎಲ್ಲ ಚೇರ್ಮನ್ ಕೃಷ್ಣಮೂರ್ತಿ ಮತ್ತು ಚೇರ್ಮನ್ ಆಯಪ್ಪ ನಮ್ಮ ಸಹೋದರಿಯಾದಂಥ ಇವರು ಬಂದಿದ್ದಾರೆ. ಬಾಮ ಇಲ್ಲಿ ಒಳಗೆ ರಾಜು ಅವರು ಬಂದಿದ್ದಾರೆ, ಎಲ್ಲ ಇಲ್ಲಿ ಮಣಿಯವರು ಬಂದಿದ್ದಾರೆ, ex-MLA Kargil Venkatesh ಬಂದಿದ್ದಾರೆ, ರಂಗಪ್ಪ, ಇದಕ್ಕೆಲ್ಲ ಕಾರಣಕರ್ತರಾದಂಥ ರಂಗಸ್ವಾಮಿ ಮತ್ತು ಕೃಷ್ಣಮೂರ್ತಿ ಅವರೆಲ್ಲ ಬರೆದ ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದಾರೆ.
ತಿರುಮಲಲ್ಲಿ ಚಂದ್ರಪ್ಪ,
ತಿರುಮನಹಳ್ಳಿ ಚಂದ್ರಪ್ಪ ಬಂದಿದ್ದಾರೆ. ಎಲ್ಲರೂ ಕೂಡ ನಮ್ಮ ಸಹೋದರ ಡೈರಿ ಅಧ್ಯಕ್ಷರಾದಂಥ ಚಂದ್ರಪ್ಪ ಬಂದಿದ್ದಾರೆ. ಎಲ್ಲರೂ ಕೂಡ ಮುರಳಿ, ಅಯ್ಯಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಬಂದಿದ್ದಾರೆ. ಎಲ್ರಿಗೂ ಕೂಡ ಆಯಾ ತಾಯಿ ಪರವಾಗಿ ಇದು ಕೋರ್ತಾ ಇದ್ದೀವಿ, ಆಶೀರ್ವಾದ ಕೋರ್ತಾ ಇದ್ದೀವಿ. ಇವತ್ತೊಂದು ದಿನ ಇದು ಸುಮಾರು ವರ್ಷಗಳಿಂದ ತಾಯಲೂರು ರುಜ್ಜಮಡೆಯಿಂದ ನಾವು ಮೊದಲಿನಿಂದ ಕೂಡ, ನಾವು 18-20 ವರ್ಷದಿಂದ ಕೂಡ ನಾವು ಹುಡುಗನಾಗದಿಂದ ಕೂಡ ಇಲ್ಲಿಗೆ ಬರ್ತಾನೆ ಇದ್ದೀವಿ. ಯಾವಾಗೂ ನಾವು ಬರ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಅಶೋಕ್ ಕೃಷ್ಣಪ್ಪ ಅವರು ಬರ್ತಾ ಇದ್ರು. ಅದ್ರ ಜೊತೆಗೆ ನಮ್ಮ ಸಹೋದರ ಆದಂಥ ನೀಲಕಂಠೇಗೌಡರು ಇವತ್ತು ಅವರು ವಿಧಿವಶರಾಗಿದ್ದಾರೆ. ಅದಕ್ಕೆ ತುಂಬಲಾರದ ದುಃಖ ತಂದಿದೆ. ಅವರು ಇರ್ತಾ ಇದ್ದಾರೆ ಇಲ್ಲಿ ಯಾವತ್ತೂ ಆಗಲಿ. ಅದೊಂದು ಕಳ್ಕೊಂಡಿದ್ದೀವಿ ನಾವು. ಆದರೂ ಸಹಿತ ಎಲ್ಲರೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಗಂಗಾ ಜಾತ್ರೆ ಈ ಮುಂದಕ್ಕೆ ಇದೇ ರೀತಿಯಾಗಿ ಸೌಹಾರ್ದತೆಯಾಗಿ ಸಹಬಾಳ್ವೆಯಾಗಿ ಸಮಾಜ ಎಲ್ಲ ಸಮಾಜದವರು ಒಂದಾಗಿ ಶಾಂತಿ ರೂಪವಾಗಿ ನಡೆಸಿ ಆ ತಾಯಿ ಒಳ್ಳೆ ಮಳೆ ಬೆಳೆ ಒಳ್ಳೆ ಜನ ಗುಣ ಕೊಳ್ಳಿ ಅಂತೇಳಿ ನಮ್ಮ ಆದಿನಾರಾಯಣರವ್ರನ್ನ ಮತ್ತೆ ಇಲ್ಲಿ 3 ವರ್ಷಕ್ಕೆ ಆಯ್ಕೆ ಮಾಡಿಸಿ ಇಲ್ಲಿ ತರಬೇಕಂತೇಳಿ ಆಶೀರ್ವಾದ ಕೋರ್ತಾ ನಾನು ಈ ಒಂದು 4 ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ.
ನಮಸ್ಕಾರ.
ನಮ್ಮ ತಾಯಲೂರು ಗ್ರಾಮ ಪಂಚಾಯಿತಿ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳೇ ಮತ್ತು ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ, ನಾನು ಹಿಂದಿನ ವರ್ಷ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಹಿಂದೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣವರು ಸಹಕಾರ ಮಾಡ್ತಿದ್ರು. ಅವರ ನಿರ್ದೇಶನ ಮೇರೆಗೆ ಕಾರ್ಯಕ್ರಮಗಳನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಕಿವಿ ಮಾತು ಹೇಳಿದ್ದಾರೆ. ನಮ್ಮ ಕೈಲಾದಷ್ಟು ಸಹಕಾರ ನೀಡಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಹಿಂದಿನ ವರ್ಷ ನಮ್ಮ ನೀಲಕಂಠಣ್ಣನವರ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ನಾನು ಭಾಗವಹಿಸಿದ್ದೆ. ಅವರ ಅಕಾಲಿಕ ಮರಣದಿಂದ ಪಾಪ ಅವರ ಈ ಕಾರ್ಯಕ್ರಮದಲ್ಲಿ ಈಗ ಇಲ್ಲ, ನಾವು ನೆನೆಸ್ಕೊತಾ ಇದ್ದೀವಿ ಈ ಸಂದರ್ಭದಲ್ಲಿ. ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲ ಜಾತಿ ಧರ್ಮದವರು, ಎಲ್ಲ ಪಕ್ಷದವರು ಇರುವುದರಿಂದ ನಾವು ಹೆಚ್ಚಿಗೆ ರಾಜಕೀಯವನ್ನು ಮಾತಾಡೋಕ್ಕೆ ಇಷ್ಟ ಪಡಲ್ಲ. ಆದರೆ ಕೆಲವು ವಿಷಯಗಳನ್ನು ಹೇಳ್ತೀವಿ. ಈ ನಮ್ಮ ಕರಗ ಮಹೋತ್ಸವದ ಎಲ್ಲ ಭಕ್ತಾದಿಗಳಿಗೂ ಆ ಭಗವಂತ ಒಳ್ಳೆಯ ಆರೋಗ್ಯ, ಆಯುಷ್ಯು ಎಲ್ಲ ಕೊಟ್ಟು ಎಲ್ಲ ಜನಗಳನ್ನ ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊತೀವಿ. ನಾವು ನಮ್ಮ congress ಪಕ್ಷದ ವತಿಯಿಂದ ಒಂದು ದೀರ್ಘ ಸುಮಂಗಲಿ ಭವ ಅನ್ನುವ ಒಂದು ಕಾರ್ಯಕ್ರಮವನ್ನು ಎಲ್ಲ ಪಂಚಾಯತ್ಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ನಾವು ಹೆಬ್ರಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿಯನ್ನು ಮಾಡಿದ್ದೀವಿ. ನನಗೆ ನಮ್ಮ ತಾಯಲೂರು ರಂಗಪ್ಪನವರು ಫೋನಲ್ಲಿ ಕೇಳಿದ್ರು, ನೆಕ್ಸ್ಟ್ ಕಾರ್ಯಕ್ರಮವನ್ನು ನಮ್ಮ ಪಂಚಾಯಿತಿಯಲ್ಲಿ ಮುಗಿಸ್ಕೊಡಿ ಅಂತ. ನೆಕ್ಸ್ಟ್ ಮಂತು ಫಸ್ಟ್ ವೀಕ್ ಆಗಲಿ ಅಥವಾ ಸೆಕೆಂಡ್ ವೀಕ್ ಆಗಲಿ ನಮ್ಮ ನಾಯಕರ ಜೊತೆ ನಾನು ಇನ್ನೂ ಪೂರ್ವಭಾವಿ ಸಭೆ ಕರೀಬೇಕು. ಡೇಟ್ನ ಅವರ ಅನುಮತಿ ಮೇರೆಗೆ ನಿಗದಿಪಡಿಸಬೇಕಾಗತ್ತೆ. ಅದರಿಂದ ದಿನಾಂಕವನ್ನು ಹೇಳ್ತೀವಿ ಮುಂದಿನ ದಿನಗಳಲ್ಲಿ. ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ದೋಲುಪಲ ಪಂಚಾಯಿತಿ, ಮೋದಕಪಲ ಪಂಚಾಯಿತಿ ಮತ್ತು ತಾಯಲೂರು ಪಂಚಾಯಿತಿ ಮೂರು ಪಂಚಾಯಿತಿಗಳು ಸೇರಿಕೊಂಡು ಸುಮಾರು 6,000ರಿಂದ 7,000 ಮಹಿಳೆಯರಿಗೆ ಮಡಲು ತುಂಬುವ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂತೀವಿ. ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಯಶಸ್ವಿ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ. ಎಲ್ಲರಿಗೂ ಗಂಗಮ್ಮ ತಾಯಿಯವರು ಎಲ್ಲರೂ ನಮ್ಮ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.